ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಆಸ್ಪತ್ರೆಯಲ್ಲಿ ನರ್ಸ್ ವೇಷದಲ್ಲಿ ಹೆಣ್ಣು ಮಗುವಿನ ಅಪಹರಣ. ಇತ್ತೀಚಿನ ದಿನಗಳಲ್ಲಿ ಆಸ್ಪತ್ರೆಗೆ ದಾಖಲಾಗಿರುವ ಮಕ್ಕಳನ್ನೇ ಕದ್ದು ಪರಾರಿಯಾಗುತ್ತಿರುವ ಘಟನೆ ಹೆಚ್ಚುತ್ತಿದ್ದು, ಅದರಲ್ಲಿ ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆಯಲ್ಲಿ ನರ್ಸ್ ಎಂದು ಹೇಳಿಕೊಂಡು ಬಂದ ಮಹಿಳೆ ನವಜಾತ ಶಿಶುವನ್ನು ಕದ್ದೊಯ್ದಿರುವ ಘಟನೆ ನಡೆದಿದೆ. ಮಹಬೂಬಿ ವಯಸ್ಸು 30 ಎಂಬುವರು ಒಂದು ದಿನದ ಹೆಣ್ಣು ಮಗುವನ್ನು ನರ್ಸ್ ವೇಷದಲ್ಲಿ ಬಂದ ಮಹಿಳೆ ಕದ್ದು ಪರಾರಿಯಾಗಿದ್ದಾಳೆ. ತಾನು ನರ್ಸು, ಮಗುವಿಗೆ ಕಫ ತೆಗೆಯುವುದಾಗಿ ಹೇಳಿ ಮಗುವನ್ನು ಎತ್ತಿಕೊಂಡು ಮಹಿಳೆ ಸ್ಥಳದಿಂದ ಎಸ್ಕೇಪ್ ಆಗಿದ್ದಾಳೆ. ಮಗುವಿನೊಂದಿಗೆ ಮಹಿಳೆ ನಾಪತ್ತೆಯಾಗಿದ್ದನ್ನು ಎತ್ತ ಕಂದಮ್ಮನನ್ನು ಕಳೆದುಕೊಂಡ ತಾಯಿ ತಂದೆ ಕಂಗಾಲಾಗಿದ್ದಾರೆ.
ಬೆಳಗ್ಗೆ 7ಕ್ಕೆ ಹೋಗ್ಯಾಳ, 4:30ಗೆ ಒಯ್ದಾಳ್ರಿ. ಅದು ತಂದು ಕೊಡ್ತೀನಿ, ಕಫ ಆಗೈತಂತ ಹೇಳ್ಯಾಳ.
ಯಾರಂದ್ರಿ?
ಆಕಿ ಸಿಸ್ಟರ್ ಅಂತ ಹೇಳ ಬಂದಾಳ್ರಿ ಆಕಿ.
ಹಾಂ ರೀ.
ಸಿಸ್ಟರ್ ಅದಾಳ ಏನದಾಳ ಗೊತ್ತಿಲ್ಲ, ಒಟ್ಟು ಸಿಸ್ಟರ್ ಅಂತ ಬಂದು ನಿನ್ನೆ ಸಾಯಂಕಾಲದಿಂದ ಬೆನ್ನು ಹತ್ಯಾಳ್ರಿ ನಮಗೆ.
ಹಾಂ.
ಇವತ್ತು ಬೆಳಗ್ಗೆ ನಮ್ಮ ಅವ್ವಾರ ಬೆನ್ನು ಹತ್ತಿದ್ರು ಆಕಿ ತಪ್ಪಿಸ್ಕೊಂಡು ಹೋಗಿ ತೊಗೊಂಡು ಹೋಗ್ಯಾಳ್ರಿ. ಹುಡುಕಿ ಕೊಟ್ರಿ ಅಷ್ಟೇ.
ಬೆಳಿಗ್ಗೆ ಎಷ್ಟು ಗಂಟೆಗೆ?
ಬೆಳಗ್ಗೆ 4ಕ್ಕೆ ಬಂದಾಳ್ರಿ ಆಕಿ, 4:30ಗೆ ಹೋಗ್ಯಾಳ್ರಿ.
ಹಾಂ ರೀ. ಹಾಂ. ನೀವು ಕೇಳಲಿಲ್ಲ ಏನ್ರಿ?
ನಾಲ್ಕು ಹೇಳ್ಯಾಳಲ್ರಿ, ಕಫ ಕಫ ಅನ್ಕೋತ ನಿಂತಿದ್ರು. ಕಾಜಿನ ರೂಮ್ನಾಗ ಕಾಜಿನಾಗ ಇಡ್ಬೇಕು, 3 ಹುಡುಗರು ಇಟ್ಟು ಬಂದೀನಿ, ನಿಮ್ದೊಂದು ನಾಲ್ಕನೇದು ಅಂತ ಹೇಳ್ಯಾಳ ಆಕಿ.
ಹಾಂ. ಹಾಂ.
ನಾವು ಆ ಗ್ಯಾರಂಟಿ ಮ್ಯಾಗ ಇದು ಕೊಡೋದು ಇದು ಮಾಡಿದ್ವಿ.
ಈಗೇನು?
ನಮ್ಗೆ ಪರಿಚಯನೇ ಇಲ್ರಿ ಆಕಿ.
ಅಲ್ಲ, ಈಗ ಏನಾಗ್ಬೇಕು? ಮಗು ಮಗು ಬೇಕಾ ಹೆಂಗೆ?
ಹಾಂ, ಮಗು ಬೇಕ್ರಿ ಮತ್ತೆ.
ಹ್ಞೂ. ನಿಮ್ಮ
ನಾ ತಂದು ಕೊಡ್ತಾರತ್ತ ಸುಮ್ಮ ಆಗೀನಿ. ಈಗ ಏನು
ಹ್ಞೂ ಹ್ಞೂ
ಅವ್ರು ತಂದು ಕೊಡಲಿಲ್ಲ ಏನು.
ಇನ್ನು ಘಟನಾ ಸ್ಥಳಕ್ಕೆ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಮರನಾಥ್ ರೆಡ್ಡಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಶ್ರೀಮತಿ ಮೈಬೂಬಿ ನದಾಫ್ ಅಂತ ಅವರು ಗಂಡನ ಮನೆ ಬಂದು ಬದಾಮಿ. ಇಲ್ಲಿ ಬಾಗಲಕೋಟೆಗೆ ಅವರು ಸುಮಾರು 2 ತಿಂಗಳಿಂದನೂ ಕೂಡ ಬಾಗಲಕೋಟೆಯಲ್ಲಿ ತವ್ರ ಮನೆ ಇರೋದ್ರಿಂದ ಹಾಸ್ಪಿಟ್ಲಿಗೆ ತೋರ್ಸೋದಕ್ಕೆ ಬಂದಿದ್ದಾರೆ.
ಉಸ್ಮಾನ್ ಸರ್, ಸ್ವಲ್ಪ ಹಿಂದಕ್ಕೆ.
ನಿನ್ನೆ ಡೇಟು ಕೊಟ್ಟಿದ್ದಾರೆ ಡೆಲಿವರಿಗೆ. ಸುಮಾರು 5 ಗಂಟೆ 17 ನಿಮಿಷಕ್ಕೆ ನಿನ್ನೆ ಡೆಲಿವರಿ ಆಗಿದೆ. ಸೊ ಡೆಲಿವರಿ ಆದ ನಂತರ ಇಲ್ಲೊಬ್ರು ಬಂದು ಲೇಡಿ, ಅನ್ನೋನು ಲೇಡಿ, ಅವರಿಗೆ ಒಂದು ಪರಿಚಯ ಮಾಡ್ಕೊಂತಿದ್ದಾರೆ. ನಾನು ಆಸ್ಪತ್ರೆಯಲ್ಲಿ ನರ್ಸಾಗಿ ಕೆಲಸ ಮಾಡ್ತಾ ಇದ್ದೀನಿ, ನನಗೆ ಇಷ್ಟೊಂದು ಸ್ಯಾಲ್ರಿ ಕೊಡ್ತಾ ಇದ್ದಾರಂತ, ಏನಾದರೂ ನಿಮಗೆ ಎಮರ್ಜೆನ್ಸಿ ಇತ್ತಂದ್ರೆ ನನಗೆ ಅಟೆಂಡ್ ಮಾಡ್ತೀನಿ ತಿಳಿಸಿ ಅಂತ ಹೇಳೋಗಿದ್ದಾರೆ. ಸೊ ಆನಂತರ ಮತ್ತೆ ಪುನಃ 7:15 ಗಂಟೆಗೆ ಬಂದಿದ್ದಾರೆ. ಬಂದ ನಂತರ ಕೂಡ ಇವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿದ್ದಾರೆ. ಮತ್ತು ಅವ್ರದ್ದು ಯಾರು ಶ್ರೀಮತಿ ಮೈಬೂಬಿ ನದಾಫ್ ಇದ್ದಾರೆ, ಅವ್ರದ್ದು ಸಿಸ್ಟ್ರು ಮತ್ತು ತಾಯಿ ಕೂಡ ಜೊತೆಗಿದ್ದಾರೆ. ಅವ್ರ ಸಿಸ್ಟರ್ ಕೂಡ ಅವರು ಮಾತಾಡಿದ್ದಾರೆ. ಆ ನಂತರದಲ್ಲಿ ಬೆಳಗಿಂದು ಜಾವ ಸುಮಾರು ಅಂದಾಜು 4 ಗಂಟೆ 15 ನಿಮಿಷಕ್ಕೆ ಬಂದು ಮಗುಗೆ ನೆಬಲೈಸೇಷನ್, ಕಫ ಗಟ್ಟಿಯಾಗಿದೆ, ನೆಬಲೈಸೇಷನ್ ಮಾಡೋದಿದೆ ಅಂತ ಹೇಳ್ಬಿಟ್ಟು ಮಗುನ ಒಂದು ಬಟ್ಟೆಯಲ್ಲಿ ಸುತ್ತಕೊಂಡು ತಗೊಂಡೋಗಿರ್ತಕ್ಕಂಥದ್ದಿದೆ. ಈ ಸಂಬಂಧವಾಗಿ ಈ ಆಲ್ರೆಡಿ ನಾವು ನವನಗರ ಪೊಲೀಸ್ ಸ್ಟೇಷನ್ದಲ್ಲಿ ಪ್ರಕರಣ ದಾಖಲು ಮಾಡ್ಕೊಂಡಿದ್ವಿ. ಎಲ್ಲ ಆಯಾಮಗಳಿಂದ ಆಲ್ರೆಡಿ ನಾವು ಈಗ 3 ಟೀಮು ಮಾಡ್ಕೊಂಡಿದ್ವಿ. ಮತ್ತು ನಮ್ಮ ಅಡಿಷನಲ್ SP Mantesh ಗೆದ್ದೆ ಅವ್ರ ನೇತೃತ್ವದಲ್ಲಿ ಕೆಲಸ ಮಾಡ್ತಾ ಇದೆ. ಏನೇನು ಇದಕ್ಕೆ ಸಾಕ್ಷ್ಯಾಧಾರಗಳಿದ್ದಾವೆ ಮತ್ತು ಕ್ಲೂ ಇದಾವೆ ಎಂಬುದನ್ನು ನಾವು ಪರಿಶೀಲನೆ ಮಾಡಿಬಿಟ್ಟು ಪ್ರಕರಣವನ್ನು ಬೇಗ ಪತ್ತೆ ಹಚ್ಚೋದಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೇವೆ.
ಎಲ್ಲೂ CC ಕ್ಯಾಮ್ರಾದಲ್ಲಿ ಏನಾದ್ರು ಸಿಕ್ಕಿದೆಯಾ ಅಥವಾ ಏನೋ?
ಈ CC ಕ್ಯಾಮ್ರಾದಲ್ಲಿ ಏನಾದರೂ
ಈಗ CCTV ನಾವು ಪರಿಶೀಲನೆ ಮಾಡ್ತಾ ಇದ್ವಿ. ಇದರಲ್ಲಿ ಆರೋಗ್ಯ ಇಲಾಖೆದ್ದು ಈ ಹಾಸ್ಪಿಟಲ್ ಇರ್ತಕ್ಕಂಥದ್ದು CCTV ಮತ್ತು ನಮ್ಮದು ಸರ್ಕಾರದಿಂದ BTD ಇಂದ ಹಾಕಿರ್ತಕ್ಕಂಥದ್ದು CCTV ಪರಿಶೀಲನೆ ಮಾಡ್ತಾ ಇದ್ವಿ. ಒಟ್ಟು ಬೇಗನೆ ಪತ್ತೆ ಹಚ್ಚೋದಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಮತ್ತೆ ಪತ್ತೆ ಹಚ್ಚತಕ್ಕಂಥದ್ದು ಸಾಧ್ಯತೆಯನ್ನು ನಾವು 100% ಆಗಿ ಮಾಡಿಕೊಡ್ತೇವೆ.
ಅಂದ್ರೆ ಇವ್ರಿಗೆ ಪರಿಚಯ ಇದ್ದವರು ಅಥವಾ ಇವ್ರ ಮೇಲೆ ದ್ವೇಷ ಇದ್ದವ್ರು ಏನಾದ್ರು ಮಾಡಿರ್ತಕ್ಕಂಥದ್ದು ಅಥವಾ ಏನು ನೋಡಿ?
ಈಗ ಇಲ್ಲಿವರೆಗೂ ಕೂಡ ಅವರು ಮನೆಯವ್ರನ್ನು ಕೇಳಿದ್ರೆ ನಮಗೇನು ಪರಿಚಯ ಇಲ್ಲ ಅವರು ಅಂತ ಹೇಳ್ತಾರೆ. ಸೊ ಅವರಾಗಿ ಲೇಡಿನೇ ಬಂದು ಪರಿಚಯ ಮಾಡ್ಕೊಂಡಿದ್ದಾಳೆ. ಮುಂಚೆ ಮೊದಲು ಸಾರಿಯಲ್ಲಿ ಬರ್ತಾಳೆ, ನಂತರದಲ್ಲಿ 7-15 ಗಂಟೆಗೆ ಸಲ್ವಾರ್ ಹಾಕೊಂಡು ಬಂದಿರ್ತಾಳೆ, ಮತ್ತೆ ಬೆಳಿಗ್ಗೆ ಜಾವ ನೈಟಿ ಹಾಕೊಂಡು ಒಂದು ಮೇಲೆ ಸ್ವೆಟರ್ ಹಾಕೊಂಡು ಬಂದಿರತಕ್ಕಂಥದ್ದು ಇದೆ. ಸೊ ಏನು ಇಲ್ಲೇ ಎಲ್ಲಾದರೂ ಇರ್ತಕ್ಕಂಥದ್ದು ಮತ್ತು ನಾವು ಬೇರೆ ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು ಮತ್ತು ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ಸು ಎಲ್ಲನೂ ಕೂಡ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಮತ್ತು ಈ ಹಿಂದೆ ಪ್ರಕರಣಗಳು ಏನಾದರೂ ವರದಿಯಾಗಿದ್ದು ಜಿಲ್ಲೆಯಿಂದ ಕೂಡ ನಾವು ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಇದನ್ನ ಸ್ವಲ್ಪ ಕೆಲವೊಂದು ಕ್ಲೂ ಮೇಲ್ನೋಟಕ್ಕೆ ಸ್ವಲ್ಪ ಒಂದೇನೋ ಕ್ಲೂ ಇದೆ. ಸೊ ಅದ್ರ ಮೇಲೆ ನಾವು ಪತ್ತೆ ಹಚ್ಚತಕ್ಕಂಥದ್ದು ಮಾಡ್ತೀವಿ.
ಅಂದ್ರೆ ಮಗುವಿನ ಕಳ್ಳಿ ಎನ್ನುವಂತ ರೀತಿಯಲ್ಲಿ ಏನಾದ್ರು ಇದು?
ಅದು ಏನೂ ಗೊತ್ತಾಗಿಲ್ಲ ಇನ್ನು. ಈಗ ಸದ್ಯ ಈಗಲೇ ನಾವು ಪ್ರಕರಣ ದಾಖಲು ಮಾಡಿಕೊಂಡಿದ್ವಿ ಮತ್ತು ಇನ್ನೂ ಸ್ವಲ್ಪ ನಾವು ಪರಿಶೀಲನೆ ಮಾಡ್ತೀವಿ. ಸೊ ಪರಿಶೀಲನೆ ಮಾಡಿ by evening I will get back to you.
ಮಾಮೂಲಿ ನದಾಫ್ ಅಂತ 30 ವರ್ಷದ ಇದು. ಅದು ನಿನ್ನೆ ಮಧ್ಯಾಹ್ನ 2 ಗಂಟೆಗೆ ಬಂದುಬಿಟ್ಟು ಅದು ಪೋಸ್ಟ್ ಡೇಟ್ ಇದ್ದ ಸಂಬಂಧ. ಸೊ ಸಾಯಂಕಾಲ 5:17ಕ್ಕೆ ನಮ್ಮ ಇವರು ಗೈನಕಾಲಜಿಸ್ಟ್ ಅವರು LSS ಮಾಡಿದ್ದಾರೆ. ಮಾಡಿಬಿಟ್ಟು ಅಲ್ಲೇ ನಮ್ಮಲ್ಲಿ ಅಬ್ಸರ್ವೇಷನ್ ಮಾಡಿ ಇಟ್ಕೊಂಡ್ಬಿಟ್ಟು ಆಲ್ಮೋಸ್ಟ್ 7 ಗಂಟೆಗೆ ನಾವು ಇದರಲ್ಲಿ ಶಿಫ್ಟ್ ಮಾಡಿದ್ದಾರೆ. ಇಲ್ಲಿ ನಮ್ಮದು HDICU shift ಮಾಡಿದ್ದಾರೆ. ಸೊ ಅವಾಗ ಬಂದುಬಿಟ್ಟು ಈ ಹೆಣ್ಮಗಳು ಏನೋ ಪರಿಚಯ ಮಾಡ್ಕೊಂಡ್ಬಿಟ್ಟು ನಮ್ಮ ಹಾಸ್ಪಿಟಲ್ ಏನು ಸ್ಟಾಫ್ ಇದ್ದಾರೆ ಅಂತ ಏನೋ ಪರಿಚಯ ಮಾಡಿಕೊಂಡು ಅವ್ರ ಜೊತೆಗೆ ಸ್ವಲ್ಪ ಸಲುಗೆಯನ್ನು ಬೆಳೆಸ್ಕೊಂಡಿದ್ದಾಳೆ. ಆಮೇಲೆ ಬೆಳಿಗ್ಗೆ ನಮ್ಮ ಸ್ಟಾಫು ಇದೇ ಪೇಷಂಟ್ಗೆ ಇಂಜೆಕ್ಷನ್ ಕೊಟ್ಬಿಟ್ಟು ಎಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಹೇಳಿ ಹೋಗಿದ್ದಾರೆ. ಅದೇ ಅವ್ರು ಹೋದ ಒಂದು 2 ನಿಮಿಷಕ್ಕೆ ಇವಳು ಬಂದುಬಿಟ್ಟು ಇದು ನೆಬುಲೈಸೇಷನ್ ಮಾಡೋದಿದೆ, ಸಿಸ್ಟರ್ ಹೇಳಿದ್ದಾರೆ ಅಂತ ತೊಗೊಂಡು ಹೋಗಿಬಿಟ್ಟಿದ್ದಾರೆ. ಸೊ ಇನ್ನು
ಈ ನಿಮ್ಮಲ್ಲಿ ಈಗ ಸೆಕ್ಯೂರಿಟಿ ಆಗಿರ್ಬೋದು ಮತ್ತು ಇಲ್ಲಿ ಬೀಗ ಇರ್ತಾರೆ ಸಾಕಷ್ಟು ಜನ, ಅವ್ರಿಗೆ ಏನಾದ್ರು ಸಂಶಯ ಬಂದು ಅದನ್ನೇನೋ ಕೆಲಸ ಆಗಿಲ್ವಾ?
ಇಲ್ಲ ಇಲ್ಲ ನಮ್ಮ ಇಲ್ಲ ಇಲ್ಲ ನಮ್ಮ ಸ್ಟಾಫ್ ಅವರು ಇಬ್ಬರು ನಮ್ಮ ನರ್ಸಿಂಗ್ ಸ್ಟಾಫ್ ಅಂತ ವಾರ್ಡಲ್ಲಿ ಕೆಲಸ ಮಾಡ್ತಾಯಿದ್ರು. ನಿನ್ನೆ ಸ್ವಲ್ಪ ನಮ್ಮದು PN ನಮ್ಮದು ಲೇಬರ್ ರೂಮಲ್ಲಿ ಸ್ವಲ್ಪ ಸಿಕ್ಕಾಪಟ್ಟೆ ಪೇಷಂಟ್ ಲೋಡ್ ಇತ್ತು, ಒಂದು 5 ಡೆಲಿವರಿ ಲೇಬರ್ ರೂಮಲ್ಲಿ ಇತ್ತು. ಸೊ ಅದಕ್ಕೆ ಅವರು ಸ್ವಲ್ಪ ಅಲ್ಲಿ ಹೋಗಿ ಇಲ್ಲಿ ಸ್ವಲ್ಪ ಎರಡು ಕಡೆ ಅಟೆಂಡ್ ಆಗ್ತಾಯಿದ್ರು. ಸೊ ಇವರು ಬಂದು ಹೋದ ಒಂದು 2 ನಿಮಿಷಕ್ಕೆ ಅವಳು ಬಂದುಬಿಟ್ಟು ಒಂದು ಇವರು ತಾಯಿ ಮತ್ತು ಸಿಸ್ಟರಿಗೆ ಹೇಳಿಬಿಟ್ಟು ಮಗುಗೆ ಒಂದು ರುಟೀನಾಗಿ ನಾವು ಇಲ್ಲಿ ಇದು ನೆಬುಲೈಸೇಷನ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ತೊಗೊಂಡು ಹೋಗಿದ್ದಾರೆ. ಸೊ ಯಾರು ಬಂದಿದ್ದಾರೆ ನಾವು ಅಕ್ಕಪಕ್ಕದ ಕಡೆಯಿಂದ ನಾವು ಎಲ್ಲ ಮಾಹಿತಿ ತೊಗೊಂಡಿದ್ದೀವಿ. ಸೊ ಈ ಥರ ಆಮೇಲೆ ಸರ್ ಹೇಳ್ದಂಗೆ ನಾವು CC camera check ಮಾಡ್ತಾ ಇದ್ದೀವಿ. ಸೊ ಖಂಡಿತವಾಗಿ ನಾವು ಕಂಡುಹಿಡಿತೀವಿ.
ಅಲ್ಲ, ಎಷ್ಟೊತ್ತು ಪೇಷಂಟ್ ಬಂದಿತ್ತು ಸರ್?
ಈ ವೇಷ ಹೆಂಗಿತ್ತು ಸರ್?
ನಿಮ್ಮ ಡೆಲಿವರಿ ಯಾವ ರೀತಿ ನಾರ್ಮಲ್ ಇತ್ತು ಅಥವಾ ಏನಾಗಿತ್ತು?
ಎಲ್ಲ ಸಿಸೇರಿಯನ್ ಆಗಿದೆ ಸರ್. ಬಂದು ನಮ್ಮ ನಿನ್ನೆ ಮಧ್ಯಾಹ್ನ 2 ಗಂಟೆ ಸುಮಾರು ಒಪ್ಪಿಗೆ ಬಂದಿದೆ. ಅದು ಪೋಸ್ಟ್ ಡೇಟೆಡ್ ಅಂತ ಹೇಳ್ತೀವಿ. ಪೋಸ್ಟ್ ಡೇಟೆಡ್ ಸಂಬಂಧ ಅದು ಸಾಯಂಕಾಲ 5:17ಕ್ಕೆ ಸೆಕ್ಷನ್ ಮಾಡಿದ್ದಾರೆ ಸರ್. ನಮ್ಮ ಡಾಕ್ಟರ್ ಸತೀಶ್ ಪೊದ್ದಾರ್ ಅಂತ ಗೈನಕಾಲಜಿಸ್ಟು 5:17ಕ್ಕೆ ಅದು ಸಿಸೇರಿಯನ್ ಮೂಲಕ ಹೆರಿಗೆ ಮಾಡಿಕೊಂಡಿದ್ದಾರೆ.
ಹ್ಞೂ, ಅದು
ಸೊ ಅಲ್ಲಿ ನಮ್ಮ ಮಗು ಹೆಲ್ದಿ ಮಗು ಇತ್ತು, ಪೋಸ್ಟ್ ಡೇಟೆಡ್ ಮಗು ಇತ್ತು, ಮಗು ಹೆಲ್ದಿ ಇತ್ತು. ಆಮೇಲೆ ಆದ ನಂತರ ನಾವು ತಾಯಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಸೊ ಆಮೇಲೆ ಅವ್ರು ಅಬ್ಸರ್ವ್ ಮಾಡಿಬಿಟ್ಟು ಅವ್ರನ್ನ HDU shift ಮಾಡಿದ್ದೀವಿ ನಾವು ಸಾಯಂಕಾಲ 7 ಗಂಟೆಗೆ. ಆ ಟೈಮಲ್ಲಿ ಇದು ಸಸ್ಪೆಕ್ಟ್ ಅವರು ಬಂದು ಅವ್ರ ಕಾಂಟ್ಯಾಕ್ಟ್ ಮಾಡ್ಕೊಂಡು ಸಲಿಗೆ ಮಾಡಿಸ್ಕೊಂಡು ಸೊ ಬೆಳಿಗ್ಗೆ 4:30ಗೆ ಕೆಲಸ ಮಾಡಿ ಹೋಗಿದ್ದಾರೆ ಸರ್.
ಈ ಯೂನಿಫಾರ್ಮ್ ಇದೆಯಲ್ಲ ಸರ್,
ಸರ್, ಈಗ ನಿಮ್ಮ ವ್ಯಾಪ್ತಿಯೊಳಗೆ ಸರ್, ನಿಮ್ಮ ವ್ಯಾಪ್ತಿಯ CC ಕ್ಯಾಮ್ರಾದೊಳಗೆ ಗೊತ್ತು ಅಂಥದ್ದು ಕರ್ತು.
ಸೊ ಅದನ್ನೆಲ್ಲ ಪರಿಶೀಲನೆ ಮಾಡ್ತಾ ಇದ್ದೀವಿ ಸರ್. ಎಲ್ಲ ಪರಿಶೀಲನೆ ಮಾಡ್ತಾ ಇದ್ದೀವಿ. ಸೊ ನಮ್ಮ ಕ್ಯಾಮ್ರಾನ ಪರಿಶೀಲನೆ ಮಾಡ್ತಾ ಇದ್ದೀವಿ ಮತ್ತು ನಮ್ಮ ಕ್ಲೂ ಸ್ವಲ್ಪ ಅಕ್ಕಪಕ್ಕ ಕೊಟ್ಟಿದ್ದಾರೆ. ಅದ್ರ ಮೇಲೆ ನಾವೆಲ್ಲ ಎಲ್ಲ ಕಡೆ ಕ್ಯಾಮ್ರಾ ಚೆಕ್ ಮಾಡಿಬಿಟ್ಟು ಅದು ಮುಂದಿನ ಏನಿದೆ ಸರ್, ಪೊಲೀಸ್ SP sir ಅವ್ರಿಗೆ ನಮ್ಮ ಮಾಹಿತಿ ಕೊಟ್ಟು ಸರ್ ಮಾಡಿ ಮಾಡ್ತೇವೆ ಸರ್.
ಸರ್, ಈ ಸಿಬ್ಬಂದಿಯವರ ಸಮವಸ್ತ್ರದ ಥರ ಹಾಕೊಂಡು ಬಂದಿದ್ರಾ ಏನು?
ಇಲ್ಲ ಇಲ್ಲ ಸರ್, ಹೇಳಿದಾಗೆ ಮಧ್ಯಾಹ್ನ ಸೋಮವಾರ ಬಂದಿತ್ತು. ಸೊ ಬೆಳಿಗ್ಗೆ ಬಂದಾಗ ಅವಳು ಏನಂತಾರೆ, ಸ್ವಲ್ಪ ನೈಟಿ ಹಾಕೋದ್ರ ಮೇಲೆ ಜಾಕೆಟ್ ಹಾಕೊಂಡು ಬಂದಿಲ್ಲ ಅಂತ ಸ್ವಲ್ಪ ಕ್ಲೂಸ್ ಕೊಟ್ಟಿದ್ದಾರೆ. ಸುಮಾರು 30 ವರ್ಷದ ಹೆಣ್ಮಗಳನ್ನ ಸ್ವಲ್ಪ ತಪ್ಪಾಗಿದ್ದಾರೆ ಅಂತ ಸ್ವಲ್ಪ ಕರ್ಲಿ ಇಯರ್ಸ್ ಅಂತ ಸ್ವಲ್ಪ ಕ್ಲೂ ಕೊಟ್ಟಿದ್ದಾರೆ. ಅದನ್ನು ನಾವು ಕ್ಯಾಮ್ರಾ ಟ್ರೇಸ್ ಮಾಡ್ತಾ ಇದ್ದೀವಿ ಸರ್.
Okay sir.
ಇನ್ನಷ್ಟು ಸುದ್ದಿಗಳನ್ನು ನೋಡಲು public times subscribe ಮಾಡಿ, ಬೆಲ್ ಬಟನ್ ಒತ್ತಿ.